SIT ಅಧಿಕಾರಿಗಳು ಜನಪ್ರತಿನಿಧಿಗಳ ಕೋರ್ಟ್ಗೆ ಪ್ರಜ್ವಲ್ನನ್ನು ಹಾಜರುಪಡಿಸಿದ್ದಾರೆ. ಆರೋಪಿ ಪ್ರಜ್ವಲ್ ರೇವಣ್ಣ ವಿಚಾರಣೆ ಶುರುವಾಗ್ತಾ ಇದೆ. ನ್ಯಾಯಮೂರ್ತಿ ನ್ಯಾಯಾಧೀಶರಾದಂಥ KN Shivakumar ಮುಂದೆ ಪ್ರಜ್ವಲ್ ರೇವಣ್ಣನ ಹಾಜರುಪಡಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ ಹಾಲ್ ಕಿಕ್ಕಿರಿದು ತುಂಬಿ ಹೋಗಿದೆ. ಅಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಅಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ ತುಂಬ ಜನ ಇದ್ದಾರೆ. ತುಂಬ ಸೆನ್ಸೇಷನಲ್ ಕೇಸ್ ಇದು. ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಹಾಸನದ MP, ರಾಜ್ಯದ ಪ್ರತಿಷ್ಠಿತ ಪ್ರಾದೇಶಿಕ ಪಕ್ಷದ ಒಂದು ಫ್ಯಾಮಿಲಿ, ಮಾಜಿ ಪ್ರಧಾನಿಗಳ ಮೊಮ್ಮಗ ಪ್ರಜ್ವಲ್ ರೇವಣ್ಣ, ಮಾಜಿ ಸಚಿವರ ಮಗ, ಜೊತೆಗೆ ಸಾಕಷ್ಟು ಹೆಸರು ಮಾಡಿದಂಥ ಒಂದು ಕೇಸಿದು. ಒಳ್ಳೆ ರೀತಿಯಲ್ಲೋ ಕೆಟ್ಟ ರೀತಿಯಲ್ಲೋ ಗೊತ್ತಿಲ್ಲ ನಮಗೆ. ಸಾಕಷ್ಟು ಕಡೆಗಳಲ್ಲಿ ಬೇಕಾದ ಕಾರಣಕ್ಕೋ ಬೇಡದ ಕಾರಣಕ್ಕೋ ಸುದ್ದಿಯಾಗಿರುವಂಥ ಕೇಸಿದು. ಎರಡೂ ಕಡೆ ವಕೀಲರಿಂದ ವಾದ ಪ್ರತಿವಾದಕ್ಕೆ ಸಿದ್ಧತೆ ನಡೆದಿದೆ. ಕೋರ್ಟ್ನಲ್ಲಿ SIT ಸಹಜವಾಗಿಯೇ ಕಸ್ಟಡಿಗೆ ಕೇಳ್ತಾರೆ ಪ್ರಜ್ವಲ್ ರೇವಣ್ಣನ ಅಥವಾ ಈ ಆರೋಪಿಯನ್ನು ನಮಗೆ ಕಸ್ಟಡಿ ಕೊಡಿ, ನಾವು ವಿಚಾರಣೆ ಮಾಡಬೇಕು, ಒಂದು 10 ದಿನ ಕೊಡಿ ಸ್ವಾಮಿ ಕೇಳಬಹುದು ನ್ಯಾಯಾಧೀಶರ ಮುಂದೆ. 10 ದಿನಗಳ ಕಾಲ ಕಸ್ಟಡಿ ಕೊಟ್ಟಾಗ ಈ 3 ಅತ್ಯಾಚಾರ ಪ್ರಕರಣ ಜೊತೆಗೆ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಪ್ರಜ್ವಲ್ ರೇವಣ್ಣನ ಮೇಲೆ ಸದ್ಯಕ್ಕಿರ್ತಕ್ಕಂಥದ್ದು. ಉಳಿದದ್ದು ಒಂದೊಂದು ಕಾಲ್ ಲೈನ್ ಓಪನ್ ಮಾಡಿದಾಗ, ಒಂದು ನಂಬರ್ ಕೊಟ್ಟಾಗ SIT ಅವರು ಸುಮಾರು 30ಕ್ಕಿಂತ ಹೆಚ್ಚಿನ ಕರೆಗಳು ಅವರಿಗೆ ಬಂದಿದೆಯಂತೆ. ಇದರಲ್ಲಿ ಅವ್ರು ಏನು ಹೇಳ್ಕೊಂಡಿದ್ದಾರೆ SIT reveal ಮಾಡಿಲ್ಲ ನಮಗೆ. ಅದರಲ್ಲೂ ಯಾವುದಾದ್ರೂ ಅತ್ಯಾಚಾರ ಆಗಿದೆ ಅಂತನೋ, ಶೋಷಣೆ ಆಗಿದೆ ಅಂತನೋ, ನಮಗೆ ಒತ್ತಡ ಇತ್ತು ಅಂತನೋ, ಬೆದರಿಕೆ ಹಾಕಿದ್ರು ಅಂತನೋ, ಅಥವಾ ನಮ್ಮ ಗೌಪ್ಯತೆಯನ್ನು ಈ ಥರ ಬಹಿರಂಗಪಡಿಸಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಎಲ್ಲ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ನಾವು ವಿಚಾರಣೆ ಮಾಡಲಿಕ್ಕಿದೆ ಈ ಆರೋಪಿಯನ್ನು, ನಮಗೆ 10 ದಿನ ಕಸ್ಟಡಿ ಕೊಡಿ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ SIT ಕೇಳಿಕೊಳ್ಳಬಹುದು. ನ್ಯಾಯಾಧೀಶರು ಒಂದು ವಾರಕ್ಕೆ ಸೀಮಿತಗೊಳಿಸ್ತಾರೋ, 4 ದಿನಕ್ಕೆ ಸೀಮಿತಗೊಳಿಸ್ತಾರೋ ಗೊತ್ತಿಲ್ಲ. ಈಗಾಗಲೇ ಪ್ರಜ್ವಲ್ ರೇವಣ್ಣನಂದು ಆ ಮೊಬೈಲ್ನಿಂದಾನೇ ಸೆರೆ ಹಿಡಿಯಲಾಗಿದೆ ಅಂತ ಹೇಳಲಾಗಿರ್ತಕ್ಕಂಥ ಮೊಬೈಲು ಅದೇನೋ ಕಾಣೆ ಆಗಿಬಿಟ್ಟಿದೆ ಅಂತ, ಕಳೆದು ಹೋಗಿದೆ ಅಂತನೋ ಏನೋ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾನಂತೆ ಇವನು. ಇರಲಿ, 10 ದಿನಗಳ ಕಾಲದ ಕಸ್ಟಡಿಗೆ SIT ಅಧಿಕಾರಿಗಳು ಮನವಿ ಮಾಡಿದ್ದಾರೆ. SIT ಪರವಾಗಿ ಹೆಚ್ಚುವರಿ SPP Ashok Nayak ವಾದವನ್ನು ಮಂಡಿಸಿದ್ರೆ, ಪ್ರಜ್ವಲ್ ರೇವಣ್ಣ ಪರವಾಗಿ ವಕೀಲ ಅರುಣ್ ಜಿ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ ಕೂಡ. ಡೀಟೇಲ್ಸ್ಗಳಿಗೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಪ್ರಜ್ವಲ್ ರೇವಣ್ಣ ವಿಚಾರಣೆ ಕೆಲವೇ ಸಮಯದಲ್ಲಿ ಶುರುವಾಗಲಿಕ್ಕಿದೆ, ಕೆಲವೇ ಸಮಯದಲ್ಲಿ ಶುರುವಾಗುತ್ತೆ. ಕೋರ್ಟ್ ಹಾಲ್ ಕಿಕ್ಕಿರಿದು ತುಂಬಿದೆ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ ಈಗಾಗಲೇ. So Prajwal Revanna case sensational case, Karnataka ರಾಜ್ಯದ ಮಟ್ಟಿಗೆ ಮಾತ್ರ ಅಲ್ಲ, ಭಾರತದಲ್ಲೇ ಒಂದು ಸೆನ್ಸೇಷನಲ್ ಕೇಸ್ ಇದು. ಒಬ್ಬ MP ಮೇಲೆ ಈ ಥರ ಹತ್ತಾರು ವಿಡಿಯೋಗಳು ಹರಿದಾಡ್ತು, ಅನೇಕರ ಮೇಲೆ ಅತ್ಯಾಚಾರ ಮಾಡಿದ್ದಾನಂತೆ, ಲೈಂಗಿಕ ಶೋಷಣೆ ಮಾಡಿದ್ದಾನಂತೆ, ಈ ಒಂದು ಕೇಸ್ ಆಚೆ ಬರದ ರೀತಿಯಲ್ಲಿ ನೋಡ್ಕೊಂಡಿದ್ದಂತೆ, ಈ ಥರ ಏನೇನೊಂದಷ್ಟು ಆರೋಪಗಳಿವೆ. ಇದೀಗ ಕೋರ್ಟ್ ಹಾಲ್ ಸನ್ನಿವೇಶ, ಅಲ್ಲಿರ್ತಕ್ಕಂಥ ಜನ, ವಾದ ಪ್ರತಿವಾದ, ಅದ್ರ ಬಗ್ಗೆ ಹೇಳೋದಾದರೆ ಸಂತೋಷ್.
ರಮಾಕಾಂತ್, ಈಗಾಗಲೇ ಏನು ಮೆಡಿಕಲ್ ವೈದ್ಯಕೀಯ ತಪಾಸಣೆಯನ್ನು ಮುಗಿಸಿದ ನಂತರ ಈಗಾಗಲೇ ಆರೋಪಿ ಪ್ರಜ್ವಲ್ನ ಕೋರ್ಟ್ಗೆ ಕರ್ಕೊಂಡ್ಬಂದಿರುವಂಥದ್ದು. ಕೋರ್ಟ್ ACMM court 42 ಹಾಲ್ನಲ್ಲಿ ಒಂದು ಪ್ರೊಡ್ಯೂಸ್ ಮಾಡಲಾಗ್ತದೆ. ಈಗ ಲಂಚ್ ಅವರ್ ಆಗಿರೋದ್ರಿಂದ 2:45 3 ಗಂಟೆಗೆ ಏನು ಆರೋಪಿಯನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ನ್ಯಾಯಾಧೀಶರು ಏನು ಪೀಠಕ್ಕೆ ಬರೋರು ಕೂಡ ಕಾಯುವಂಥದ್ದು. ಸೊ ಈಗಾಗಲೇ ಏನು ಪ್ರಜ್ವಲ್ ಕೂಡ ಇಲ್ಲೇ ಇರುವಂಥದ್ದು. ಯಾವಾಗ ಪ್ರಜ್ವಲ್ ನ್ಯಾಯಾಲಯಕ್ಕೆ ಹಾಜರಾಗ್ತಾನೆ ಅಂತ ಗೊತ್ತಾಯಿತು, ಕಿಕ್ಕಿರಿದಿರುವಂಥದ್ದು. ವಕೀಲರು ಸೇರಿದಂತೆ ಸಾರ್ವಜನಿಕರು ಸೇರಿದಂತೆ ಸಾಕಷ್ಟು ಜನ ಕಿಕ್ಕಿರಿದು ನಿಂತಿರುವಂಥದ್ದು. ಅದಷ್ಟೇ ಅಲ್ಲದೆ ಇಲ್ಲಿ ಜನ ಹಿಂಗೆ ಬರ್ತಾರೆ, ಅಭಿಮಾನಿಗಳು ಕೂಡ ಬರ್ತಾರೆ ಅನ್ನೋ ಒಂದೇ ಕಾರಣಕ್ಕಾಗಿ ಪೊಲೀಸರು ಕೂಡ ಅಷ್ಟೇ ಬಂದೋಬಸ್ತನ್ನು ಮಾಡಿಕೊಂಡಿರುವಂಥದ್ದು. ಇದೀಗ ವೈದ್ಯಕೀಯ ತಪಾಸಣೆ ಮುಕ್ತಾಯವಾಗಿದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ಸುಮಾರು 10 ದಿನಗಳ ಕಾಲ ಒಂದು SIT ವಶಕ್ಕೆ ಕೇಳುವಂಥದ್ದು. ಸೊ ಅದುವರೆಗೂ ಕೂಡ ಅಂದರೆ ಸುಮಾರು ಇನ್ನೂ ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ಅವರು ಕೋರ್ಟ್ ಆವರಣದಲ್ಲೇ ಇರಬೇಕಾಗುತ್ತೆ. ಸೊ ಇನ್ನೂ ಕೂಡ ಏನು ಜಡ್ಜ್ ಅವರು ಪೀಠಕ್ಕೆ ಬರದೇ ಇರೋ ಹಿನ್ನೆಲೆಯಲ್ಲಿ ಈಗ ಲಂಚ್ ಅವರು ಈ ಕಾರಣಕ್ಕಾಗಿ ಒಟ್ಟಾರೆಯಾಗಿ ಏನು ಪ್ರಜ್ವಲ್ ಮೇಲಿರುವಂಥ ಆರೋಪಗಳೇನಿದೆ ಅದನ್ನು ರಿಮ್ಯಾಂಡ್ ಅಪ್ಲಿಕೇಶನ್ ಮುಖಾಂತರ ಈತನ ಮೇಲಿರುವಂಥ ಆರೋಪಗಳು, ಪ್ರಕರಣಗಳು, ಕಲೆ ಹಾಕಿರುವಂಥ ಸಾಕ್ಷ್ಯಾಧಾರಗಳು ಎಲ್ಲವನ್ನು ಉಲ್ಲೇಖವನ್ನು ಮಾಡಿ ನ್ಯಾಯಾಧೀಶರಿಗೆ ಒಂದು ಕೊಡಲಾಗುತ್ತೆ. ನ್ಯಾಯಾಧೀಶರಿಗೆ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಲಾಗುತ್ತೆ. ಇದಾದ ನಂತರ ಆತನಿಂದ ಏನೆಲ್ಲ ವಿಚಾರಣೆಯನ್ನು ಮಾಡಬೇಕು ಅನ್ನೋದು ಕೂಡ ಅದರಲ್ಲಿ ಉಲ್ಲೇಖವನ್ನು ಮಾಡಲಾಗಿರುತ್ತೆ. ಆತನ ಬಳಿ ಇರುವಂಥ ಮೊಬೈಲ್ ಇರ್ಬೋದು, ಇನ್ನಿತರ ವಸ್ತುಗಳನ್ನು ಕೂಡ ಅವರು ವಶಪಡಿಸ್ಕೊಳ್ಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಸಂತ್ರಸ್ತರು ನೀಡಿರುವಂಥ ಹೇಳಿಕೆ ಏನಿದೆ, ಎಲ್ಲೆಲ್ಲಿ ಈ ರೀತಿಯಾಗಿ ಕಿರುಕುಳ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ, ಅತ್ಯಾಚಾರವನ್ನು ಮಾಡಿದ್ದಾನೆ, ಆ ಸ್ಥಳಗಳಿಗೆ ಎಂದು SIT ಅಧಿಕಾರಿಗಳು ಹೋಗಬೇಕಾಗತ್ತೆ. ಈಗಾಗಲೇ ಏನು ಹಾಸನ ಇರ್ಬೋದು, ಅವರ ಫಾರ್ಮ್ ಹೌಸ್ ಇರ್ಬೋದು, MP ಅವರ ಕ್ವಾರ್ಟರ್ಸ್ ಇರ್ಬೋದು, ಮನೆ ಇರ್ಬೋದು, ಬೆಂಗಳೂರಿನಲ್ಲಿರೋ ಬಸವನಗುಡಿ ಮನೆ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಈ ರೀತಿಯಾಗಿ ಒಂದು ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯದ ಆರೋಪಗಳು ಬಂದಿರುವಂಥದ್ದು. ಆ ರೀತಿಯಾಗಿ ಹೇಳಿಕೆಗಳನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಲಿಖಿತ ರೂಪದಲ್ಲಿ ಅದನ್ನು ಹೇಳಿಕೆಗಳನ್ನು ಪಡೆದುಕೊಂಡಿರುವಂಥದ್ದು ಸಂತ್ರಸ್ತೆಯಿಂದ. ಅವೆಲ್ಲವನ್ನು ಇಟ್ಕೊಂಡು ಇವರು ವಿಚಾರಣೆಯನ್ನು ಮಾಡಲಿಕ್ಕೆ ಮತ್ತು ಅದಕ್ಕೊಂದಿಷ್ಟು ಬೇಕಾಗಿರುವಂಥ ಸಮಯಾವಕಾಶ ಏನಿದೆ, ಸೊ ಆ ಕಾರಣಕ್ಕಾಗಿ ಈತನ ಇಷ್ಟು ದಿನಗಳ ಕಾಲ ಒಂದು SIT ಕಸ್ಟಡಿಗೆ ಕೊಡಬೇಕು ಅಂತ ಕೇಳ್ತಾರೆ. ಇದರಲ್ಲಿ ಮದರ್ ಕೇಸ್ ಅಂತ ಹೇಳಿದ್ರೆ ಏನು ಹೊಳೆನರಸೀಪುರದ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಮೊದಲ ಪ್ರಕರಣ 28ನೇ ತಾರೀಕಿನ ದಾಖಲಾಗುತ್ತೆ. ಆ ಪ್ರಕರಣದಲ್ಲಿ ಈತನನ್ನು ಬಂಧನವನ್ನು ಮಾಡಿರುವಂಥದ್ದು. ಅದಾದ ನಂತರ ಇವನ ಮೇಲೆ ದಾಖಲಾಗಿರುವಂಥ SITಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ. ಅದರ ಜೊತೆಗೆ ಕಿಡ್ನಾಪ್ ಕೇಸ್ನಲ್ಲೂ ಕೂಡ ಅದು ಅತ್ಯಾಚಾರ ಪ್ರಕರಣವಾಗಿ ದಾಖಲಾಗುತ್ತೆ. ಸೊ ಹೀಗೆ ಒಟ್ಟು 3 ಪ್ರಕರಣ ದಾಖಲಾಗಿರುವಂಥದ್ದು. 3 ಪ್ರಕರಣದಲ್ಲಿ ಈತನ ವಿಚಾರಣೆಯನ್ನು ಮಾಡಬೇಕು, ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಬೇಕು. ಈ ಕಾರಣಕ್ಕಾಗಿ ಈತನನ್ನು ಕಸ್ಟಡಿಗೆ ಕೊಡಿ ಅಂತಾರೆ. ಕಸ್ಟಡಿಗೆ ತೆಗೆದುಕೊಂಡ ನಂತರ ಇವತ್ತು ಆತನ ನಾರ್ಮಲ್ ಅಂದರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಂತ ನಾವೇನು ಹೇಳ್ತೀವಿ ಅದು ನಡೆಯುತ್ತೆ. ಅಂದರೆ ಆತನ ಮೊಬೈಲ್ ಇರ್ಬೋದು, ಅವನ ಹೇಳಿಕೆಗಳಿರ್ಬೋದು, ಸ್ವಇಚ್ಛಾ ಹೇಳಿಕೆಯನ್ನು ಕೇಳ್ತಾರೆ ಮೊದಲು. ಆತ ಇಷ್ಟು ದಿನ ವಿದೇಶಕ್ಕೆ ಹೋಗಿದ್ದು ರೀಸನ್ ಏನು, ಯಾವ ಕಾರಣಕ್ಕೆ ಹೋಗಿದ್ದು, ಪೂರ್ವ ನಿಯೋಜಿತ ಅಂದರೆ ಯಾವಾಗ ನಿಯೋಜಿತವಾಗಿತ್ತು, ವಿದೇಶದಲ್ಲಿ ಎಲ್ಲಿದ್ರಿ, ಎಲ್ಲಿ ಶೆಲ್ಟ್ರನ್ನು ತಗೊಂಡಿದ್ರಿ, ಅಲ್ಲಿನ ಏನು ವ್ಯವಹಾರ ಇತ್ತು, ಹಣಕಾಸಿನ ವಹಿವಾಟಿರ್ಬೋದು, ಈ ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ತಾರೆ. ಅದಾದ ನಂತರ ಇಷ್ಟು ದಿನ ಇವರು ಕಲೆ ಹಾಕಿರುವಂಥ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಅವರ ಮೇಲಿರುವ ಆರೋಪದ ಬಗ್ಗೆ ವಿಚಾರಣೆಯನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಅವರು ಅತ್ಯಾಚಾರ ಆರೋಪವನ್ನು ಒಪ್ಕೊಳ್ತಾರಾ ಇಲ್ಲ ಅದನ್ನು ತಳ್ಳಿ ಹಾಕ್ತಾರಾ? ಸಾಮಾನ್ಯವಾಗಿ ಯಾವುದೇ ಆರೋಪಿ ಆದರೂ ಇಂಥ ಪ್ರಕರಣಗಳಲ್ಲಿ ನಾನು ಯಾವುದೇ ರೀತಿ ಆ ರೀತಿಯಾಗಿ ಮಾಡಲಿಲ್ಲ ಅಂತೇಳಿ ಅದನ್ನು ತಳ್ಳಿ ಹಾಕುವಂಥದ್ದು. ಇಲ್ಲೂ ಕೂಡ ಪ್ರಜ್ವಲ್ ಅದೇ ರೀತಿಯಾಗಿ ಮಾಡೋ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಇವರು ಕಲೆ ಹಾಕಿರುವಂಥ ಸಾಕ್ಷ್ಯಾಧಾರಗಳನ್ನು ಮುಂದೆ ಇಟ್ಕೋತಾರೆ, ಸಂತ್ರಸ್ತರ ಹೇಳಿಕೆಗಳನ್ನು ಮುಂದೆ ಇಟ್ಕೊತಾರೆ.
ಸಂತೋಷ್,
ಇವೆಲ್ಲವನ್ನ ಇಟ್ಕೊಂಡು ಅವರು ತನಿಖೆಯನ್ನು ಮುಂದುವರಿಸುವಂಥದ್ದು. ರಮಾಕಾಂತ್,
ಇಲ್ಲಿ ಇನ್ನೊಂದು ವಿಚಾರ ಈಗ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. Bengaluru international airport, Kempegowda international ಏರ್ಪೋರ್ಟ್ನಿಂದ ಈ ಪ್ರಜ್ವಲ್ನನ್ನು ವಶಕ್ಕೆ ಪಡ್ಕೊಂಡ ಟೈಮ್ನಿಂದ ಒಂದು ಅಂಶ ಗಮನಿಸ್ತಾ ಇದ್ದೀವಿ. ಈಗ ಅತ್ಯಾಚಾರ ಪ್ರಕರಣನೋ ಇನ್ಯಾವುದೋ ಕೇಸೋ ಅಂತ ಬಂದಾಗ ಯೂಶ್ವಲ್ ಆಗಿ ಇಂಥ ಪ್ರಕರಣಗಳಲ್ಲಿ ಈಗ ಪ್ರಜ್ವಲ್ನ ಅರೆಸ್ಟ್ ಮಾಡಲಿಕ್ಕೆ ಈ ಫುಲ್ಲು ಪ್ರಜ್ವಲ್ನ ಸುತ್ತುವರೆದಿರೋದು ಬರೀ ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಕಾಣಿಸ್ತಾ ಇದ್ದಾರೆ ನಮಗೆ. ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಕಾಣಿಸ್ತಾ ಇದ್ದಾರೆ. ಇರಬಾರ್ದು ಅಂತ ನಮ್ಗೆ ಗೊತ್ತಿಲ್ಲ, ಅದು ಇರಬಹುದಾ ಇರಬಾರ್ದಾ ಅಂತ ಹೇಳಿ ಈ ಒಂದು ಚೇಂಜಸ್ ಅಬ್ಸರ್ವ್ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಜನ ಇದ್ದರು, SIT ತಂಡದವರು ಯಾರಾದರೂ ಹೋಗಬಹುದಾಗಿತ್ತು, ಅಂದರೆ ಪುರುಷ ಪೊಲೀಸ್ ಅಧಿಕಾರಿಗಳು. ಏನಿದು ಈ ವಿಚಾರದಲ್ಲಿ ಪ್ರಜ್ವಲ್ನನ್ನು ಈ ಮಹಿಳಾ ಪೊಲೀಸ್ ಅಧಿಕಾರಿಗಳು ಸುತ್ತುವರೆದಿರೋ ರೀಸನ್ ಏನು? ಏನಾದರೂ ಇದರಲ್ಲಿ ಬೇರೆ ವ್ಯತ್ಯಾಸಗಳೇನಾದರೂ ಇದೆಯಾ ಇದರಲ್ಲಿ?
ರಮಾಕಾಂತ್, ಇದನ್ನು ನಾವು ಎರಡು ಮಾದರಿಯಲ್ಲಿ ತುಲನೆಯನ್ನು ಮಾಡಬೇಕಾಗತ್ತೆ. ಈ ಸನ್ನಿವೇಶವನ್ನು ನೋಡಿದಾಗ ಒಂದು ಕಡೆ SITಯಲ್ಲಿ ಇರುವಂತಹ ತನಿಖಾಧಿಕಾರಿಗಳು ಮತ್ತು ಮಹಿಳಾ ಅಧಿಕಾರಿಗಳು, ಅದರಲ್ಲೂ SITಯನ್ನು ರಚನೆ ಮಾಡೋದ್ರಲ್ಲಿ ಇಬ್ಬರು IPS ಮಹಿಳಾ ಅಧಿಕಾರಿಗಳು ಇರುವಂಥದ್ದು, ಸುಮನಾ ಪನ್ನೇಕರ್ ಇರ್ಬೋದು ಮತ್ತು ಇನ್ನು ಸೀಮಾ ಲಾಟ್ಕರ್ ಇರ್ಬೋದು. ಅದರ ಜೊತೆಗೆ ಅವರ ಕೆಳ ಹಂತದಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ಗಳು, DSPಗಳು ಮತ್ತು ಕಾನ್ಸ್ಟೇಬಲ್ಸ್ ಏನು ಬರ್ತಾರೆ ಅವರೆಲ್ಲರೂ ಕೂಡ ಮಹಿಳಾ ಅಧಿಕಾರಿಗಳನ್ನೇ ಕೊಟ್ಟಿರುವಂಥದ್ದು. ಕಾರಣ ಇಷ್ಟೇ, ಈತನ ಮೇಲೆ ಇರುವಂಥದ್ದು ಅತ್ಯಾಚಾರ ಆರೋಪ ಪ್ರಕರಣ. ಪುರುಷ ಅಧಿಕಾರಿಗಳನ್ನೇನಾದರೂ ಹಾಕಿದ್ರೆ ಅವರ ಜೊತೆಗೆ ಸಂತ್ರಸ್ತೆಯರು ಮಾತುಕತೆಯನ್ನು ಮಾಡಲಿಕ್ಕೆ, ವಿಷಯವನ್ನು ವಿನಿಮಯ ಮಾಡಿಕೊಳ್ಳಿಕ್ಕೆ, ಹೇಳಿಕೆಗಳನ್ನು ಕೊಡಲಿಕ್ಕೆ ಯಾವುದೇ ರೀತಿಯಲ್ಲಿ ಮುಜುಗರ ಆಗಬಾರ್ದು, ಅವರ ಭಯ ಇದ್ರೊಳಗೆ ಹೇರ್ಕೊಳ್ಳೋಕ್ಕಾಗಲ್ಲ. ಅದೇ ಮಹಿಳಾ ಅಧಿಕಾರಿ ಆಗಿದ್ದರೆ ಅವ್ರ ಮುಂದೆ ಅವರು ಓಪನ್ ಅಪ್ ಆಗಿ ಮಾತಾಡ್ಬೋದು, ಇವರು ಕೂಡ ಅವ್ರನ್ನ ಮನವೊಲಿಸ್ಬೋದು, ಅವ್ರಿಗೆ ಧೈರ್ಯವನ್ನು ತುಂಬೋದು. ಈ ಕಾರಣಕ್ಕಾಗಿ SIT team ಏನಿದೆ ಅದರಲ್ಲಿ ಮಹಿಳಾ ಅಧಿಕಾರಿಗಳನ್ನು ಸೇರ್ಪಡೆ ಮಾಡಿರುವಂಥದ್ದು. ಅದರ ಜೊತೆಗೆ ಇನ್ನೊಂದು SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣಗೆ ಟಾಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಈತನನ್ನು ಬಂಧಿಸಲಿಕ್ಕೆ ಮಹಿಳಾ ಅಧಿಕಾರಿಗಳಿಗೆ ಹೋಗಬೇಕು ಅಂತ ಏನಿರಲಿಲ್ಲ, ಇದೇ ತಂಡದಲ್ಲಿರುವಂಥ ಪುರುಷ ಅಧಿಕಾರಿಗಳು ಕೂಡ ಹೋಗ್ಬೋದಿತ್ತು. ಆದರೆ ಮಹಿಳಾ ಅಧಿಕಾರಿಗಳನ್ನೇ ಕಳಿಸಿ ಆತನನ್ನು ಬಂಧಿಸಿ ಕರ್ಕೊಂಡ್ಬಂದಿರುವಂಥದ್ದು ಎಲ್ಲೋ ಒಂದು ಕಡೆ ಅವನಿಗೆ ಅದು ಟಾಂಗ್ ಕೊಟ್ಟಿರುವಂಥದ್ದು. ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ಆರೋಪ ಪ್ರಕರಣ ಇರೋದ್ರಿಂದ ಮಹಿಳೆಯರೇ ಆತನನ್ನು ಬಂಧಿಸಿದ್ರೆ ಒಂದಿಷ್ಟು ಅವರಿಗೆ ಅವಮಾನಗಳು ಆಗ್ಬೋದು, ಅದನ್ನು ನಾವು ಕ್ಲೈಮ್ ಆಗೋದಿಲ್ಲ, ಆ ಕಾರಣಕ್ಕೂ ಮಾಡಿರ್ಬೋದು.
ಇಲ್ಲಿ ಸಂತೋಷ್, ಸಂತೋಷ್,
ಇಲ್ಲ ಅವ್ರ ತಂಡದಲ್ಲಿ ಆ ಕರ್ತವ್ಯಕ್ಕೆ ಹಾಜರಿದ್ದಂಥವ್ರು.
ಈಗ ಇಲ್ಲೇನು ಪ್ರಶ್ನೆ ಅಂತ ಹೇಳಿದ್ರೆ, ಈಗ ಯಾರೋ ದೂರುದಾರರು ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡಬೇಕು ಅಂತ ಬಂದಾಗ ಮಹಿಳಾ ಅಧಿಕಾರಿಗಳ ಮುಂದೆ ಕೂತ್ಕೊಳ್ಳಿ, ವಿಚಾರಣೆ ಮಾಡಲಿ, ಎಲ್ಲ ಓಕೆ. ಆದರೆ ಇಂಥ ಒಂದು ಕೇಸಲ್ಲಿ ಈ ಥರ ಕೂಡ ಮಾಡಲಿಕ್ಕೆ ಬರುತ್ತಾ ಅಂಥೇಳಿ ಈ ಟಾಂಟ್ ಕೊಡೋದು, ಅಥವಾ ಇಲ್ಲ ಸ್ವಾಮಿ ಶಿಫ್ಟಲ್ಲಿ ಅವರಿದ್ದರು, ಅವರೇ ಹೋಗಿದ್ರು, ಇದೇನಾದರೂ ರೈಸ್ ಆಗಬಹುದಾ? ಈ ಥರದೊಂದು ಕ್ವಶನ್ ಕೂಡ. ಇದೇನು ಸ್ವಾಮಿ ನನಗೆ ಸುತ್ತಮುತ್ತ ಮಹಿಳಾ ಅಧಿಕಾರಿಗಳು ಬಂದು ಅರೆಸ್ಟ್ ಮಾಡಿದ್ರು, ನನ್ನನ್ನು ನನಗೆ ವಶಕ್ಕೆ ತೆಗೆದುಕೊಂಡು ಹೋದರು ಯಾಕೆ? ಈಗ ಯೂಶ್ವಲ್ ಆಗಿ ವಿಮೆನ್ PC ಅಥವಾ ಮಹಿಳಾ ಪೊಲೀಸ್ ಅಧಿಕಾರಿಗಳು ಏನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಮಹಿಳೆಯರೇ ತಪ್ಪಿತಸ್ಥರಾಗಿದ್ದಾಗ, ಮಹಿಳೆಯರ ಮೇಲೆ ಆರೋಪಗಳಿದ್ದಾಗ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂದಾಗ ನನಗೆ ಅವರು ತೊಂದರೆ, ಪುರುಷ ಅಧಿಕಾರಿ ಇದ್ದರೆ ತೊಂದರೆ ಕೊಟ್ಟರು, ನನಗೆ ಎಳೆದಾಡಿದ್ರು, ಹಿಂಸೆ ಕೊಟ್ಟರು ಅಂತ she can claim. So ಅದರಿಂದ ತಪ್ಪಿಸೋಕೆ ಸಲುವಾಗಿ ಏನು ಮಾಡ್ತಾರೆ, ಮಹಿಳಾ ಪೊಲೀಸ್ ಅಧಿಕಾರಿನೇ ಕಳಿಸಿದಾಗ ಅದು ಆ ಸಂದರ್ಭ ಬರಲ್ಲ ಅಂತ ಹೇಳಿ. ಬಟ್ ಇಲ್ಲಿ ಪ್ರಜ್ವಲ್ ರೇವಣ್ಣನನ್ನು 3 ಅತ್ಯಾಚಾರದ ಕೇಸಿದೆ ಇವನ ಮೇಲೆ, ಒಂದು ಲೈಂಗಿಕ ಶೋಷಣೆ ಕೇಸಿದೆ, ಜೊತೆ ಇವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರೋಕ್ಕೆ SIT ತಂಡ ಮಹಿಳಾ ಅಧಿಕಾರಿಗಳನ್ನೇ ಕಳಿಸಿರೋದು ಯಾಕೆ ಅಂತೇಳಿ ಒಂದೊಂದು ಜನರಲ್ ಕ್ವಶನ್ ಇದು ಅಂತ.
ಖಂಡಿತ ರಮಾಕಾಂತ್, ಅದನ್ನ ನಾವೆಲ್ಲೂ ಕೂಡ ಕ್ಲೈಮ್ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರು ಹಾಜರಾಗಿರ್ಬೋದು, ನಾವು ಕರ್ತವ್ಯದಲ್ಲಿ ಇವ್ರನ್ನೇ ನೇಮಕವನ್ನು ಮಾಡಲಾಗಿತ್ತು, ಈ ಕಾರಣಕ್ಕಾಗಿ ಅವ್ರು ಬಂದಿದ್ರು ಅಂತ. ಬಟ್ ಇದು ಪರೋಕ್ಷವಾಗಿ ನಾವು ನೋಡಿದ್ರೆ ಆ ರೀತಿಯನ್ನು ನೋಡ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಪ್ರಜ್ವಲ್ ರೇವಣ್ಣಂಗೆ ಟಾಂಗ್ ಕೊಟ್ಟಿದ್ದಾರೆ ಅಂತ. ಯಾಕಂದ್ರೆ ಇದು ಸಾರ್ವಜನಿಕ ವಲಯದಲ್ಲೂ ಕೂಡ ಈ ರೀತಿ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು, ಮಹಿಳಾ ಅಧಿಕಾರಿಗಳ ಮುಖಾಂತರನೇ ಅವ್ರನ್ನ ಬಂಧಿಸಿರುವಂತದ್ದು, ಅವ್ರನ್ನೇ ಕಳಿಸ್ತಾ ಇರೋದು ಅಂತ. ಆದ್ರೆ ಅದನ್ನ ನಾವೆಲ್ಲೂ ಅಫಿಷಿಯಲ್ ಆಗಿ ಯಾರು ಕೂಡ ಕ್ಲೈಮ್ ಮಾಡ್ಕೊಳಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಕರ್ತವ್ಯದಲ್ಲಿ ನೇಮಕ ಮಾಡಿದಂಥವ್ರು ಇವರೇ, SIT ಟೀಮ್ನಲ್ಲಿ ಇರುವಂಥವ್ರು ಇಂಥ ಅಧಿಕಾರಿಗಳೇ, ಈ ಕಾರಣಕ್ಕಾಗಿ ನಾವು ಅವ್ರನ್ನ ಇವ್ರ ಮುಖಾಂತರ ಬಂಧಿಸಿದ್ವಿ ಅಂತ ಹೇಳಿದ್ರು ಕೂಡ ಅದನ್ನ ಕ್ಲೈಮ್ ಮಾಡ್ಬೋದು ರಮಾಕಾಂತ್.
ಓಕೆ, ಇನ್ನೊಂದು ವಿಚಾರ, ನೀವು ಮದರ್ ಕೇಸ್ ಅಂತ ಒಂದು ಹೇಳ್ತಾ ಇದ್ರಿ, ಹೊಳೆ ನರಸೀಪುರದಲ್ಲಿ ದಾಖಲಾಗಿರ್ತಕ್ಕಂಥ ಮದರ್ ಕೇಸು. ಈ 3 ಅತ್ಯಾಚಾರ ಪ್ರಕರಣ ಮತ್ತು ಒಂದು ಲೈಂಗಿಕ ಶೋಷಣೆ ಪ್ರಕರಣ ಇದೆಯಲ್ಲ, ಇದನ್ನ ಬಿಡಿ ಬಿಡಿಯಾಗಿ ಪ್ರಜ್ವಲ್ ರೇವಣ್ಣ ಫೇಸ್ ಮಾಡಬೇಕಾಗತ್ತಾ ಅಥವಾ ಎಲ್ಲ ಕಂಬೈನ್ಡ್ ಆಗಿ ಅವ್ನು ಫೇಸ್ ಮಾಡಬೇಕಾಗತ್ತಾ ಅಂತ? ಸಪೋಸ್ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸು, ಬೇರೆ ಬೇರೆ ಕೋರ್ಟ್ ಲಿಮಿಟ್ಸಲ್ಲಿ ಅಂತ ಅವ್ರು ಮಾತನಾಡ್ತಾರೆ ಅಂತ ಅಂದುಕೊಳ್ಳೋಣ ನಾವು. ಸೊ ಇದು ಕನ್ಸಿಡರ್ ಆಗೋದು ಹೇಗೆ ಅಂತ?
ರಮಾಕಾಂತ್, ಏನಂತ ಹೇಳಿದ್ರೆ ಬೇರೆ ಬೇರೆ ಠಾಣೆಗಳಲ್ಲಿ ಹಿಂಗೆ ಒಬ್ಬ ಆರೋಪಿ ವಿರುದ್ಧ ಈ ರೀತಿಯ ದೂರುಗಳು ದಾಖಲಾದಾಗ ಬೇರೆ ಬೇರೆ ಅಧಿಕಾರಿಗಳು ಬಂದು ಆತನನ್ನು ಬಂಧಿಸುವಂಥದ್ದು, ಕರ್ಕೊಂಡು ಹೋಗೋದಂತೂ, ವಿಚಾರಣೆ ಮಾಡುವಂಥದ್ದು, ಇದಕ್ಕೆ ಸಾಕಷ್ಟು ಸಮಯಾವಕಾಶ ಬರ್ತದೆ. ಸೊ ಅದರ ಜೊತೆಗೆ ಅಲ್ಲಿ ಸಾಕ್ಷಿಗಳು ನಾಶ ಆಗ್ಬೋದು, ಈ ರೀತಿಯೆಲ್ಲ ಸಾಧ್ಯತೆಗಳಿರೋದ್ರಿಂದ ಅದಕ್ಕೋಸ್ಕರನೇ ಸರ್ಕಾರ SIT ಅಂತಾನೆ ರಚನೆ ಮಾಡಿದೆ, ಈತ ಮಾಡಿರುವಂತಹ ತಪ್ಪಿಗೋಸ್ಕರ ಅದನ್ನು ತನಿಖೆ ಮಾಡೋದಕ್ಕೆ ಅಂತ. ಈ ಸಂದರ್ಭದಲ್ಲಿ ಮೊದಲು ಈತನ ವಿರುದ್ಧ ಯಾವ ಪ್ರಕರಣ ದಾಖಲಾಗುತ್ತೆ ಅದನ್ನ ಮದರ್ ಕೇಸ್ ಅಂತ ಕರಿತೀವಿ. ಆ ಪ್ರಕರಣದ ಅಡಿಯಲ್ಲಿ ಉಳಿದೆಲ್ಲ ಪ್ರಕರಣಗಳನ್ನು ಕೂಡ ತೆಗೆದುಕೊಂಡು ಅದನ್ನು ವಿಚಾರಣೆ ಮಾಡಲಾಗ್ತಾ ಹೋಗುತ್ತೆ, ತನಿಖೆಯನ್ನು ಮಾಡಲಾಗುತ್ತೆ.
ಇವರು ಜನಪ್ರತಿನಿಧಿ ಆಗಿರೋ ಕಾರಣಕ್ಕೆ,
ಸೊ ಒಟ್ಟಾರೆಯಾಗಿ ಎಲ್ಲವನ್ನೂ ಕೂಡ ಒಂದೇ ಪ್ರಕರಣದ ಅಡಿಗೆ ತೆಗೆದುಕೊಂಡು ಬರ್ತಾರೆ. ಆದ್ರೆ ಬೇರೆ
ಜನಪ್ರತಿನಿಧಿಗಳ ಕೋರ್ಟ್ನಲ್ಲೇ ಎಲ್ಲ ಕೇಸ್ಗಳನ್ನು ಈತ ಫೇಸ್ ಮಾಡಬೇಕಾಗತ್ತಾ ಈಗ?
ಖಂಡಿತವಾಗಿ ಇಲ್ಲಿ ಏನಂತಾರೆ, ಈತ ಜನಪ್ರತಿನಿಧಿಗಳು ಕೇಸ್, ಈತನು ಜನಪ್ರತಿನಿಧಿ ಆಗಿರೋ ಕಾರಣಕ್ಕೆ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಈತ ಬರಬೇಕಾಗುತ್ತೆ. ಆದರೆ ಈತನ ಮೇಲೆ ಕ್ರಿಮಿನಲ್ ಕಾನ್ಸ್ಪಿರಸಿ ಏನಾದ್ರು ಅಂತ ಬಂದ್ರೆ ಅದನ್ನ ಈ ಕೋರ್ಟ್ನಲ್ಲಿ ಮಾಡ್ಲಿಕ್ಕಾಗಲ್ಲ. ಈ ಮೊನ್ನೆ ಕೂಡ SIT SPP ಅವರು ಕೂಡ ಇದನ್ನ ಅಲ್ಲಿ ವಾದ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈತ ಮಾಡಿರುವಂತದ್ದು ಅತ್ಯಾಚಾರ ಆರೋಪ ಪ್ರಕರಣ ಬೇರೆ, ಮತ್ತೆ ಯಾರಿಗೋ ಕರ್ಕೊಂಡೋಗಿ ಹಲ್ಲೆ ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಕಿಡ್ನಾಪ್ ಮಾಡುವಂಥದ್ದು ಏನಿರುತ್ತೆ ಇದು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಬರಲ್ಲ, ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ಆಗುತ್ತೆ, ಇದು ಸೆಷನ್ ಕೋರ್ಟ್ಗೆ ಬರಬೇಕಾಗುತ್ತೆ, ಅಲ್ಲಿ ಇದಕ್ಕೆ ಅವರು ಬೇಲನ್ನು ಹಾಕೊಬೇಕಾಗುತ್ತೆ ಅಂತ ಹೇಳಿ ಅವರು ವಾದವನ್ನು ಮಂಡನೆ ಮಾಡ್ತಾ ಇದ್ರು. ಸೊ ಈ ಪ್ರಕರಣದಲ್ಲಿ ಅಂದ್ರೆ ಪ್ರಕರಣವನ್ನು ನೋಡಿದಂಥ ಸಂದರ್ಭದಲ್ಲಿ ನ್ಯಾಯಾಲಯ ಇಡೀ ಪ್ರಕರಣವನ್ನು ಬೇರೆ ಬೇರೆ ಮಾಡಬೇಕಾ, ಇಲ್ಲ ಇಲ್ಲೇ ಅದನ್ನ ನಾವು ತನಿಖೆಯನ್ನು ಮಾಡ್ಬೇಕಂತ ಹೇಳಿ ನ್ಯಾಯಾಲಯ ಅಲ್ಲಿ ಅದನ್ನ ತೀರ್ಮಾನವನ್ನು ಮಾಡುತ್ತೆ. ಈ ಪ್ರಕರಣದಲ್ಲಿ ಇದಕ್ಕೆ SPP ಅವರು ಕೂಡ ಅಬ್ಜೆಕ್ಷನ್ ಹಾಕಿದ್ರು, ಆದ್ರೆ ಕೋರ್ಟ್ ಅದನ್ನ ಗಣನೆಗೆ ತೆಗೆದುಕೊಳ್ಳಿಲ್ಲ. ಈ ಪ್ರಕರಣದಲ್ಲಿ ಅದು ಕೂಡ ಆಗಿರುವ ಹಿನ್ನೆಲೆಯಲ್ಲಿ ಅದನ್ನ ಬೇರೆ ಬೇರೆ ಮಾಡಬೇಕಾ ಬೇಡವಾ ಅನ್ನೋ ನೆಕ್ಸ್ಟ್ ಈಗ ಅರ್ಜಿಯ ವಿಚಾರಣೆ ಆಗಬೇಕು ಅಂತ ಹೇಳಿದ್ರು. ಆ ರೀತಿಯಾಗಿ ಇದರಲ್ಲಿ ಅರ್ಜಿಯ ವಿಚಾರಣೆ ಆಗ್ಲೂಬಹುದು, ಇದಕ್ಕೆ ಅಬ್ಜೆಕ್ಷನ್ ಕೂಡ ಹಾಕ್ಲೂಬಹುದು. ಆದ್ರೆ ನ್ಯಾಯಾಲಯ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿದ್ದು, ಇಲ್ಲೇ ಅದನ್ನ ವಿಚಾರಣೆಯನ್ನ ಮಾಡಬೇಕಾ ಬೇಡವಾ ಅಂತ ಹೇಳಿ ರಮಾಕಾಂತ್. ಹೀಗಾಗಿ ಅದನ್ನ ಇಲ್ಲೇ ಮಾಡಬೇಕು, ಇಲ್ಲಿ ಮಾಡಬಾರ್ದು ಅನ್ನೋದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ನಾವು ಸದ್ಯಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ರಮಾಕಾಂತ್.
ಸಂತೋಷ್, ಇನ್ನೊಂದು ವಿಚಾರ, ಈಗ ಇವನು ಜರ್ಮನಿಯಿಂದ ಹೊರಟು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಿದ್ದಾನೆ, ಸುಮಾರು 10-12 ಗಂಟೆಗಳ ಕಾಲ ಟ್ರಾವೆಲ್ ಮಾಡಿದ್ದಾನೆ. ನಿನ್ನೆ ಯಾವ ಒಂದು ಡ್ರೆಸ್ನಲ್ಲಿ ಇವನು ಅಲ್ಲಿಂದ ಹೊರಟಿದ್ದಾನೋ ಇವತ್ತಿಗೂ ಈ ಕ್ಷಣಕ್ಕೂ ಅದೇ ಡ್ರೆಸ್ಸಲ್ಲಿದ್ದಾನೆ, ಒಂದು ಹೂಡಿಲಿದ್ದಾನೆ ಇವನು, ಒಂದು ಟ್ರ್ಯಾಕ್ ಪ್ಯಾಂಟಲ್ಲಿ ಇರಬೇಕು ಇವನು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇವನನ್ನು ಯಾರೂ ರಿಸೀವ್ ಮಾಡಲಿಲ್ಲವಾ? ಇವನ ಕಡೆಯವರ ಸ್ನೇಹಿತರೋ, ಸಂಬಂಧಿಕರೋ, ಇನ್ನೊಬ್ಬರೋ ಮತ್ತೊಬ್ಬರೋ? ಜೊತೆಗೆ ಇವನ ಡ್ರೆಸ್ಸು ಒಂದು ಚೇಂಜ್ ಮಾಡ್ಕೊಳ್ಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಅವಕಾಶ ನಿಮಗೆ ಸಿಕ್ಕಿಲ್ವಾ ಅಂತ.
ರಮಾಕಾಂತ್, ಇದೆಲ್ಲದಕ್ಕೂ ಕೂಡ ಅವಕಾಶ ಇರುತ್ತೆ, ಆದರೆ ರಿಸೀವ್ ಮಾಡ್ಕೊಳ್ಳೋಕ್ಕೆ ಈತನಿಗೆ ಯಾವುದೇ ಅವಕಾಶ ಇರೋದಿಲ್ಲ. ಯಾಕಂದರೆ ಅಲ್ಲಿ ಅವಕಾಶವನ್ನೇ ಬಿಟ್ಕೊಡೋದಿಲ್ಲ SIT ಅಧಿಕಾರಿಗಳು. ಈತ ಮೋಸ್ಟ್ ವಾಂಟೆಡ್ ಅಕ್ಯೂಸ್ಡ್ ಆಗಿದ್ದ ಈ ಪ್ರಕರಣದಲ್ಲಿ, ಹೀಗಾಗಿ ಅವನು ಬಂದ ತಕ್ಷಣ ಅವನ ಪಿಕ್ ಮಾಡಬೇಕು. ಒಂದು ವೇಳೆ ಅವರೇನಾದರೂ ಅಲ್ಲಿ ಯಾರಾದರೂ ಅಭಿಮಾನಿಗಳಾಗಲಿ ಕಾರ್ಯಕರ್ತರಾಗಲಿ ಬಂದಿದ್ದೆ ಆದರೆ ಅದು ಬೇರೆ ಥರ ಆಗ್ಬೋದು, ಜಗಳ ಆಗ್ಬೋದು, ಗಲಾಟೆ ಆಗ್ಬೋದು, ಅವನ ಪರವಾಗಿ ಘೋಷಣೆಗಳನ್ನ ಕೂಗ್ಬೋದು. ಈ ಕಾರಣಕ್ಕಾಗಿ ಅಲ್ಲಿ SIT ಅಧಿಕಾರಿಗಳು ಬಂದೋಬಸ್ತನ್ನು ಮಾಡ್ಕೊಂಡಿರ್ತಾರೆ. ಇದೊಂದು ರಾಜಕೀಯ ಪಿತೂರಿ ಅಂತ ಬಿಂಬಿಸುವಂತ ಕೆಲಸ ಆಗುತ್ತೆ ಅಂತೇಳಿ. ಸೊ ಹೀಗಾಗಿ ಯಾರು ಕೂಡ ರಿಸೀವ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಆದರೆ ಪ್ರಜ್ವಲ್ ರೇವಣ್ಣ ಅವರ ಸಂಬಂಧಿಕರಿಗೋ, ಅವರ ಸ್ನೇಹಿತರಿಗೋ, ಅವರ ಪರ ವಕೀಲರಿಗೋ ಖಂಡಿತವಾಗಿ ಈತನ ಅರೆಸ್ಟ್ ಪ್ರೊಸೀಜರ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ, ಅವನ ವಶಕ್ಕೆ ಪಡ್ಕೊಂಡಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಈಗಾಗಲೇ ಅವರ ಪರ ಅರುಣ್ ಜಿ ಏನಿದ್ರು ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಅವರು ಕೂಡ SIT ಅಧಿಕಾರಿಗಳ ಮುಂದೆ ಇವತ್ತು ಬಂದಿದ್ರು. ಸೊ ಇವತ್ತು ಜಾಮೀನು ಅರ್ಜಿಯನ್ನ ಇವರು ಯಾವಾಗ ಪ್ರೊಡ್ಯೂಸ್ ಮಾಡ್ತಾರೋ ಅದೇ ಸಂದರ್ಭದಲ್ಲಿ ರೆಗ್ಯುಲರ್ ಬೇಲ್ಗೆ ಮೊನ್ನೆ ನಿರೀಕ್ಷಣಾ ಜಾಮೀನಿಗೆ ಹಾಕೊಂಡಿದ್ರು, ಅದು ಇವ್ರನ್ನ ಬಂಧನ ಮಾಡಿರೋ ಹಿನ್ನೆಲೆಯಲ್ಲಿ ಅದು ಮಾನ್ಯ ಆಗೋದಿಲ್ಲ, ಅರ್ಜಿ ವಜಾ ಆಗುತ್ತೆ.
ಓಕೆ
ಹೀಗಾಗಿ ಇವತ್ತು ರೆಗ್ಯುಲರ್ ಬೇಲನ್ನು ಹಾಕೊಂಡಿರುವಂಥದ್ದು. ರೆಗ್ಯುಲರ್ ಬೇಲ್ ಹಾಕಬೇಕಂದ್ರೆ ವಕಾಲತ್ಗೆ ಸಹಿ ಹಾಕಬೇಕಾಗುತ್ತೆ. ಈ ಕಾರಣಕ್ಕಾಗಿ ಅವರು ಕೂಡ ಬಂದಿದ್ರು, ಅವ್ರನ್ನ ಭೇಟಿಯನ್ನು ಮಾಡಿದ್ರು ಮತ್ತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಕೇಳಿ ಅವರ ಪರ ವಕೀಲ ಅರುಣ್ ಅವರು ಕೂಡ ಸ್ಪಷ್ಟಪಡಿಸಿದ್ರು. ಹೀಗಾಗಿ ಆತನ ಬಂಧನದ ಬೆನ್ನಲ್ಲೇ so ಒಂದಿಷ್ಟು ಸಮಯಾವಕಾಶ ಇರುತ್ತೆ.
Okay,
ವಶಕ್ಕೆ ಪಡ್ಕೊಂಡ ನಂತರ ಅವನ ಬಂಧಿಸಿದ ತಕ್ಷಣ ಅವರ ಮನೆಯವರಿಗೆ ಇಲ್ಲ ಸ್ನೇಹಿತರಿಗೆ ಮಾಹಿತಿಯನ್ನು ಕೊಡುವಂಥದ್ದು ರಮಾಕಾಂತ್.
thank you Santosh.